ಇವ್ರಿಗೆ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಈ ಥರ ಮಾಡ್ತಾ ಇರೋದು. ಬೆನ್ನು, ಸೊಂಟ ನೋವೆಲ್ಲ ಕಡಿಮೆ ಆಗುತ್ತೆ ಇದು ಮಾಡೋದ್ರಿಂದ. ಇಲ್ಲೇನು ನಮ್ಮ ಎಫರ್ಟ್ ಏನಿರಲ್ಲ, ಹಗ್ಗ ಹಾಕಿ ಇಟ್ಕೊಂಡಿರುತ್ತೆ. ಹಗ್ಗಗಳು ಮಂಡಿಗೆ ಹಾಕ್ಕೊಂಡ್ರೆ ಆಯಿತು. ಹಗ್ಗ ಅಥವಾ ಬೆಲ್ಟ್ ಏನಾದರೂ ಈ ಥರ ಹಾಕ್ಕೊಂಡು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಮಲ್ಕೋಬೇಕು. ಮತ್ತು ಹೊಟ್ಟೆ ಭಾಗದಲ್ಲಿ ಫ್ಯಾಟ್ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ ಇದು ಮಾಡೋದ್ರಿಂದ. ಸ್ಟ್ರೆಚ್ ಆಗ್ತಿರುತ್ತಲ್ಲ ಥೈಸ್ ಭಾಗ, ಹಿಪ್ಸ್ ಭಾಗ ಎಲ್ಲ, ಮತ್ತು ಹೊಟ್ಟೆಗೆ ಮಸಾಜ್ ಆದಂಗೆ ಆಗ್ತಾಯಿರುತ್ತೆ. ಇದರಲ್ಲೇ ಶವಾಸನ, ಇದೇ ಥರನೇ ಶವಾಸನ ಮಾಡ್ತಾರೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ. ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಇದು ಮಾಡೋದ್ರಿಂದ. ಮನೆಯಲ್ಲಿ ಹಗ್ಗ ಇಲ್ಲದಿದ್ದರೆ ಈ ಥರ ದುಪ್ಪಟ್ಟ ಹಾಕ್ಕೊಂಡು ಹೇಗೆ ಅಧೋಮುಖ ಶ್ವಾನಾಸನ ಮಾಡಬೇಕು ಅಂತ ಮುಂಚೆ ತೋರಿಸಿದ್ದೀನಿ ನಂದು ಯೂಟ್ಯೂಬ್ ಚಾನಲಲ್ಲಿ. ಅದಕ್ಕೆ ಇನ್ನೊಂದು ದುಪ್ಪಟ್ಟ ಈ ಥರ ಹಾಕ್ಕೊಂಡು ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಒಂದು ದುಪ್ಪಟ್ಟಾಗಿ ಇನ್ನೊಂದು ದುಪ್ಪಟ್ಟ ಹೇಗೆ ಹಾಕ್ಕೊಳ್ಳೋದು ಅಂತ ತೋರಿಸ್ತೀನಿ. ಇದು ಒಂದು ಹಗ್ಗಕ್ಕೆ ನೋಡಿ ಇಲ್ಲಿದೆಯಲ್ಲ, ಇದು ಅಧೋಮುಖ ಶ್ವಾನಾಸನ ಮಾಡೋ ಹಗ್ಗ, ಅದಕ್ಕೆ ಇನ್ನೊಂದು ಹಗ್ಗ ಸೇರಿಸಿರೋದು. ಇದಕ್ಕೆ ಸೇರಿಸಿ ಕಾಲ್ಗೆ ಹಾಕ್ಕೊಂಡಿರೋದು ಮಂಡಿಗೆ. ಈಗ ಅವ್ರಿಗೆ ರಿಲ್ಯಾಕ್ಸ್ ಆಗ್ತಾ ಇದೆ ಚೆನ್ನಾಗಿ. ಅಂದರೆ ಹಿಗ್ಗುತ್ತಲ್ಲ ಬೆನ್ನಿನ ಭಾಗ, ಶೋಲ್ಡ್ರ್ ಬ್ಲೇಡಿಂದ ಚೆನ್ನಾಗಿ ಹಿಗ್ಗೋದ್ರಿಂದ ಲಂಬರ್ ಭಾಗ ರಿಲ್ಯಾಕ್ಸ್ ಆಗುತ್ತೆ. ತುಂಬ ಜನ ನಮ್ಮ ಕ್ಲಾಸಲ್ಲಿ ಇದನ್ನು ಇಷ್ಟಪಟ್ಟು ಮಾಡ್ತಾರೆ ಶವಾಸನ ಮಾಡುವಾಗ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಹಗ್ಗ ತೆಗೆದು ರಿಲ್ಯಾಕ್ಸ್ ಮಾಡಿಕೊಂಡು ಹಾಗೆ ಕಾಲು ನೇರ ಮಾಡ್ಕೊಂಡು ಶವಾಸನ ಮಾಡ್ಬೋದು. ಇದು ಒಂದು ಐದು ನಿಮಿಷ ಮಾಡಾದಮೇಲೆ ಹಗ್ಗ ನಿಧಾನ ತೆಗಿಬೇಕು. ಹಗ್ಗ ತೆಗೆದ್ಬಿಟ್ಟು ಸೈಡಲ್ಲಿ ಹಾಗೇ ಬಿಟ್ಟು ಕಾಲು ನೇರ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡ್ಕೋಬೇಕು ಈ ಥರ. ಈಗ ಒಂದು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಇದೇ ಥರ ಇರಬೇಕು, ಅಥವಾ ಐದು ನಿಮಿಷ ಬೇಕಾದ್ರೂ ಈ ಥರ ಇರಿ. ಆವಾಗ ಬೆನ್ನಿನ ಭಾಗ ಇನ್ನೂ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ, ಕಾಲುಗಳು ರಿಲ್ಯಾಕ್ಸ್ ಆಗುತ್ತೆ. ನಂತರ ಬಲಕ್ಕೆ ಹೊರಳಿ ಮೇಲಕ್ಕೆ ಬನ್ನಿ, ಆ ಕಡೆ ಟರ್ನ್ ಮಾಡಿಕೊಂಡು ಮೇಲಕ್ಕೆ ಬರಬೇಕು. ಕೂತ್ಕೊಳ್ಳಿ, ನೇರ ಕೂತ್ಕೊಂಡು ಉಸಿರಾಡಿ ಚೆನ್ನಾಗಿ. ರಿಲ್ಯಾಕ್ಸ್ ಆಯಿತಾ?